ಇಲ್ಲಿ ನಾನು ಒಂದೇ ಸರ್ಕಾರದ ಬಗ್ಗೆ ಹೇಳ್ತೇನೆ. ಸರ್ಕಾರ ತಾನೇ ಸಂಸ್ಕೃತಿಯ ರಕ್ಷಣೆ, ಸಾಹಿತ್ಯದ ರಕ್ಷಕ ಅಂತ ಮಾಡ್ಕೊಂಡು ಹೋದರೆ ಅರ್ಥ ಇಲ್ಲ. ನಮ್ಮ ಲೇಖಕಿಯರ ಸಂಘದಂತಹ ಹಳೆಯ ಸಂಸ್ಥೆಗಳು ಇವತ್ತು ಬೇಕಾದಷ್ಟು ಕೆಲಸ, ಒಳ್ಳೆ ಕೆಲಸ ಮಾಡ್ತಾ ಇದೆ. ಆದರೆ ಎಲ್ಲರಿಗೂ ಆರ್ಥಿಕ ಮುಗ್ಗಟ್ಟಿದೆ. ಹಾಗಾಗಿ ಸರ್ಕಾರ ತಾನೇ ಸಂಸ್ಕೃತಿ ಸಾಹಿತ್ಯದ ಪೋಷಕರು ಅಂತ ಹೋಗೋದು ಬಿಟ್ಟು ಇಂತಹ ಸಂಸ್ಥೆಗಳ ಮೂಲಕವೇ ಅವರು ಅದನ್ನು ಪೋಷಣೆ ಮಾಡಬೇಕು. ಕನ್ನಡದ ಇಬ್ಬರು ಹಿರಿಯ ಲೇಖಕಿಯರಾದ Anupama ಮತ್ತು H V Savitramma ಅವರ ಹೆಸರಿನಲ್ಲಿ ಇರುವಂತಹ ಈ ಪ್ರಶಸ್ತಿಗಳನ್ನು ಸ್ವೀಕರಿಸಿರುವಂಥದ್ದು ಅಥವಾ ಸಂಘ ಕೊಡ್ತಿರುವಂಥದ್ದು ಎರಡೂ ಅಭಿನಂದನಾರ್ಹ. ಯಾಕೆಂತಂದರೆ ಇದರಲ್ಲಿ ಅಮೌಂಟ್ ಎಷ್ಟಿದೆ, ದುಡ್ಡು ಎಷ್ಟಿದೆ ಮುಖ್ಯ ಆಗೋದಿಲ್ಲ. ಇವರಿಬ್ಬರ ಹೆಸರಿನಲ್ಲಿ ಒಂದು ಗುಲಾಬಿ ಹೂವನ್ನು ತೆಗೆದುಕೊಂಡರೂ ಕೂಡ ಪ್ರಶಸ್ತಿಯಾಗಿ ತುಂಬ ದೊಡ್ಡ ಪ್ರಶಸ್ತಿ ಅದು. ತುಂಬ ಅದನ್ನು ನೆನಪಿನಲ್ಲಿಟ್ಟುಕೊಳ್ಳಬೇಕಾದಂತಹ ಅದು ಅವರ ಹೆಸರೇ ಆ ರೀತಿ ಇದೆ. ಕನ್ನಡ ಸಾಹಿತ್ಯಕ್ಕೆ ಇವರಿಬ್ಬರೂ ಸಹ ಮಾಡಿದಂತಹ ಅನುಪಮವಾದ ಸೇವೆ ಏನಿದೆಯೋ ಅದನ್ನು ನಾವು ನೆನಪಿಸ್ಕೊಳ್ಳೇಬೇಕು. ಅದು ಸದಾಕಾಲ ಉಳಿಯುವಂಥದ್ದು. ನನಗೆ ಒಂದು ಇಲ್ಲಿ Anupama ಪ್ರಶಸ್ತಿ ಪುರಸ್ಕೃತರಲ್ಲಿ ವಸುಂಧರಾ ಭೂಪತಿಯವರು, ಕೆ ಆರ್ ಸಂಧ್ಯಾ ರೆಡ್ಡಿಯವರು ನಮ್ಮ ಸಂಘದ ಹಿಂದಿನ ಅಧ್ಯಕ್ಷರು, ವಿಜಯ ಸುಬ್ಬರಾಜ್ ಅವರು, ಸಬಿಹಾ ಭೂಮಿಗೌಡ ಅವರು, ಲತಾ ಗುತ್ತಿಯವರು ನಮ್ಮ ಸಂಘದ ಬಹಳ ಹಿಂದಿನಿಂದನೂ ಸದಸ್ಯರು. ಮತ್ತು ನಮ್ಮ ವಿಜಯ ಸುಬ್ಬರಾಜ್ ಅವರು, ನಾನು ಲೇಖಕಿ, ನಾನು ಸಂಘದ ಅಧ್ಯಕ್ಷರಾದ ಆಗಿದ್ದಾಗ ಅವರು ಸಹ ಒಬ್ಬರು ಆಫೀಸ್ ಬೇರರಾಗಿ ತುಂಬ ಕೆಲಸವನ್ನು ಸಂಘಕ್ಕೋಸ್ಕರ ಮಾಡಿದಂಥವರು. ಹಾಗಾಗಿ ಎಲ್ಲ ಹಿರಿಯರು ಸಹ ತುಂಬ ಅರ್ಹರಾದಂಥವರು ಪ್ರಶಸ್ತಿಯನ್ನು ಪಡೆದಿದ್ದಾರೆ. ಅವರಿಗೂ ಸಹ ಅಭಿನಂದನೆಗಳು. ಮತ್ತು H V Savitramma ಪ್ರಶಸ್ತಿಯಲ್ಲಿ ನಮ್ಮ ಎಚ್ ವಿ ಶಾಂತ್ ನಮ್ಮ ಎಲ್ ವಿ ಶಾಂತಕುಮಾರಿಯವರು ಹಿರಿಯರು, ನಮ್ಮ ಸಂಘದ ಹಿರಿಯ ಸದಸ್ಯೆ. ಮತ್ತು ಅವರು ಬಹಳ ಅನುವಾದವನ್ನು ಅನುವಾದದ ಕ್ಷೇತ್ರದಲ್ಲಿ ಬಹಳ ಕೆಲಸವನ್ನು ಮಾಡಿರುವಂಥವರು. ಈಗಲೂ ಕೂಡ ಅವರು ಅದನ್ನು ಮಾಡ್ಕೊಂಡು ಬಂದಿದ್ದಾರೆ, ಮಾಡ್ತಾ ಇದ್ದಾರೆ. ಹತ್ತಿರದಲ್ಲೇ ಸದ್ಯದಲ್ಲೇ ಇನ್ನೊಂದು ಕೃತಿನೂ ಅವ್ರದ್ದು ಬರ್ತಾ ಇದೆ, ಅನುವಾದಿತ ಕೃತಿ. ನಮ್ಮ ನಳಿನಿ ಮೂರ್ತಿಯವರು, ಡಾಕ್ಟರ್ ನಳಿನಿ ಮೂರ್ತಿ, ದಿವಂಗತ ಡಾಕ್ಟರ್ ನಳಿನಿ ಮೂರ್ತಿಯವರ ಒಂದು ಕೃತಿಯನ್ನು ಅನುವಾದ ಮಾಡ್ತಾ ಇದ್ದಾರೆ. ಮತ್ತು ಅದಕ್ಕೆ ಡಾಕ್ಟರ್ ನಳಿನಿ ಮೂರ್ತಿಯವರ ಹೆಸರಿನಲ್ಲೂ ಕೂಡ ಅವರ ಪತಿಯವರು ಇಪ್ಪತ್ತು ಲಕ್ಷ ರೂಪಾಯಿನ ಸಂಘಕ್ಕೆ ಕೊಟ್ಟಿದ್ದಾರೆ ಇತ್ತೀಚೆಗೆ. ಮುಖ್ಯವಾದ ಉದ್ದೇಶ ಅಂತಂದರೆ ಅದರಲ್ಲಿ ಕೃತಿಗಳು, ಲೇಖಕಿಯರ ಕೃತಿಗಳು, ಅನುವಾದಿತ ಕೃತಿಗಳು ಬರಬೇಕು ಅಂತನ್ನುವಂಥದ್ದು ಅವ್ರದ್ದು ಮುಖ್ಯ. ಅದಲ್ಲದೇನೆ ಅದಕ್ಕೆ ಕೆಲವು ಸೆಮಿನಾರ್ಗಳನ್ನ ಮಾಡಬೇಕು ಅದೆಲ್ಲ ಹೇಳಿಬಿಟ್ಟು ಅವರು ಕೊಟ್ಟಿದ್ದಾರೆ. ಒಟ್ಟಾರೆ ಕೃತಿಗಳನ್ನು ಪ್ರಕಟಿಸೋದಕ್ಕೋಸ್ಕರ ಅಂತಲೇ ಅವರು ಹಣವನ್ನು ಕೊಟ್ಟಿದ್ದಾರೆ. ಅದರ ಮೊದಲ ಕೃತಿಯಾಗಿ ಬಹುಶಃ ಶಾಂತಕುಮಾರಿಯವ್ರದ್ದು ಬರ್ತಾ ಇದೆ. ತುಂಬ ನನಗೆ ಒಂದು ಅಭಿಮಾನ ಅನಿಸುತ್ತೆ, ಈ ವಯಸ್ಸಿನಲ್ಲೂ ಕೂಡ ಅವರು ತುಂಬ ಕ್ರಿಯಾಶೀಲರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ನಮ್ಮ ಎಲ್ಲ ಕಿರಿಯ ಲೇಖಕಿಯರು ಇದ್ದಾರೆ, ಅವರೆಲ್ಲರೂ ನಮ್ಮ ಸಂಘದ ಸದಸ್ಯರು ಇರಬಹುದು ಅಂತ ಅಂದ್ಕೊಂಡಿದ್ದೀನಿ. ಇಲ್ಲದೇ ಇದ್ದರೆ ದಯವಿಟ್ಟು ಆಗಿ. ಕಿರಿಯ ಲೇಖಕಿಯರು, ಈಗಿನ ಉತ್ಸಾಹಿ ಲೇಖಕಿಯರು ಬೇಕಾದಷ್ಟು ಜನ ಈಗ ಬರೀತಾ ಇದ್ದಾರೆ, ತುಂಬ ಚೆನ್ನಾಗಿ ಬರೀತಾ ಇದ್ದಾರೆ. ಅವರೆಲ್ಲರೂ ಸಹ ನಮ್ಮ ಲೇಖಕಿಯರ ಸಂಘದ ಸದಸ್ಯರಾಗಬೇಕು. ಯಾಕೆಂದರೆ ನೀವು ಕಿರಿಯರು ಬರದೆ ಹೋದರೆ ನಮ್ಮನ್ನೆಲ್ಲ ರೀಪ್ಲೇಸ್ ಯಾರು ಮಾಡಬೇಕು? ನಮ್ಮನ್ನು ರೀಪ್ಲೇಸ್ ಮಾಡಬೇಕು, ನೀವೆಲ್ಲ ಬರಬೇಕು. ಹಾಗಾಗಿ ಕಿರಿಯ ಲೇಖಕಿಯರು ಸಹ ಇತ್ತೀಚೆಗೆ ಬರೀತಾ ಇರುವಂಥವ್ರು ಚೆನ್ನಾಗಿ ಬರೀತಾ ಇದ್ದಾರೆ, ಅದನ್ನು ಹೇಳ್ತಾ ಇದ್ದೀನಿ. ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಲೇಖಕಿಯರ ಸಂಘದ ಸದಸ್ಯರಾಗಿ ಅಂತ ಕೇಳ್ತಾ ಇದ್ದೀನಿ. ಮತ್ತು ನನಗಿಲ್ಲಿ ಈ ಸಂದರ್ಭದಲ್ಲಿ ಬರೋದಕ್ಕೆ ತುಂಬ ಸಂತೋಷ ಆಗ್ತಾ ಇರೋದು ಒಂದು ವಿಷಯ ಅಂತಂದರೆ, ಮೊದಲನೇದಾಗಿ ಈ ಇಬ್ಬರು ಹಿರಿಯ ಲೇಖಕಿಯರು, ನಮ್ಮ ಕನ್ನಡದ ಮಹತ್ವದ ಲೇಖಕಿಯರು ಇಬ್ಬರ ಹೆಸರನ್ನು ನಡ್ತಾ ಇರೋ ಸಮಾರಂಭಕ್ಕೆ ಬರ್ತಾ ಇರೋದು ಒಂದು. ಇನ್ನೊಂದು, ಇವು ಎರಡೂ ಪ್ರಶಸ್ತಿಗಳು ಸಹ ನಾನು ಲೇಖಕಿಯರ ಸಂಘದ ಅಧ್ಯಕ್ಷಳಾಗಿದ್ದ ಸಂದರ್ಭದಲ್ಲಿ ತಂದಂತಹ ಅದನ್ನು ಪ್ರಶಸ್ತಿಗಳಿದೆ ಎರಡೂನು ಆಗ್ತಾ ಆವಾಗ ಆರಂಭ ಮಾಡಿದಂತಹ ಪ್ರಶಸ್ತಿಗಳು. ಅದರಲ್ಲಿ Anupama ನಿರಂಜನ ಅವರು ತಾವು ತೀರ್ಕೊಳ್ಳುವ ಮೊದಲು ಒಂದು ಪತ್ರವನ್ನು ಬರೆದಿಟ್ಟು ಐವತ್ತು ಸಾವಿರ ರೂಪಾಯಿಯನ್ನು ಅವರ ಹೆಸರಿನಲ್ಲಿ ಲ ಸಂಘಕ್ಕೆ ಕೊಡಬೇಕು ಅಂತ ಬರೆದಿಟ್ಟಿದ್ದರು. ಬರೀ ಪತ್ರ, ಅದು ವಿಲ್ ಕೂಡ ಅಲ್ಲ. ಮತ್ತು ಅದನ್ನು ಅವರ ಹೆಸರಿನಲ್ಲಿ ಪ್ರಶಸ್ತಿ ಕೊಡಬೇಕು ಒಳ್ಳೆಯ ಒಂದು ಲೇಖಕಿ ಯಾರಿಗಾದರೂ ಅಂತ. ಅದನ್ನು ಆನಂತರ ಅವರ ಮಕ್ಕಳು ಸಂಘಕ್ಕೆ ಕೊಟ್ಟರು. ಆಗ ನಾವು ಅಂದ್ಕೊಂಡ್ವಿ, ಹಿರಿಯ ಲೇಖಕಿ ಹೆಸರಿನಲ್ಲಿ ಮಾಡ್ತಾ ಇರೋದ್ರಿಂದ ಇದ್ರ ಜೊತೆಗೆ ಇನ್ನೊಂದು ಸ್ವಲ್ಪ ಸೇರಿಸಿದರೆ ಚೆನ್ನಾಗಾಗತ್ತೆ ದುಡ್ಡು ಅಂತ ಹೇಳಿಬಿಟ್ಟು ನಾನು ಮತ್ತು ಆಗ ನಮ್ಮ ಕಾರ್ಯದರ್ಶಿ ಅಂತ ನಾಗರಾಜ್ ಅವರು ಇಬ್ಬರೂ ತುಂಬ ಓಡಾಡಿ ಒಂದು ಸ್ವಲ್ಪ ತುಂಬ ಜನನ್ನೇನು ಕೇಳಲಿಲ್ಲ, ನಾವು ಕೇಳಿದ್ದೆ ಒಂದು ಇಬ್ಬರು ಮೂರು ಜನನ. ಅದರಲ್ಲಿ ಅವರ ಪ್ರಕಾಶಕರು ಮೂರ್ತಿಯವರು ಇದ್ದರು. ಮೂರೂ ಜನ ನಾವು ಬರೀ ಮೂರೇ ಜನನ ಕೇಳಿದ್ದು, ಮೂರೂ ಜನ ಸಂತೋಷವಾಗಿ ನಮಗೆ ಹಣವನ್ನು ಕೊಟ್ಟರು. ಆ ಕಾಲಕ್ಕೆ ನಮಗೆ ಐವತ್ತು ಸಾವಿರ ರೂಪಾಯಿ ಅವರು ಕೊಟ್ಟರು. ಸೊ ಎರಡೂ ಸೇರಿಸಿ ನಾವು ಒಂದು ಲಕ್ಷ ರೂಪಾಯಿಯನ್ನು ಮಾಡಿ ಅವತ್ತು ಇಟ್ವಿ. ಅದು ಸತತವಾಗಿ ಇದುವರೆಗೆ ನಡ್ಕೊಂಡು ಬರ್ತಾ ಇರುವಂಥದ್ದು ತುಂಬ ಸಂತೋಷದ ವಿಷಯ. ಮತ್ತು ಇನ್ನೊಂದು ಅಂತಂದರೆ, ಆ ಮೊದಲನ ಮೊದಲ ಪ್ರಶಸ್ತಿಯನ್ನು ನಾವು ಎಚ್ ವಿ ಸಾವಿತ್ರಮ್ಮನವ್ರಿಗೆ ಕೊಟ್ಟಿದ್ದು, ಅದನ್ನು ಎಚ್ ವಿ ಸಾವಿತ್ರಮ್ಮನವ್ರಿಗೆ ಕೊಟ್ಟಿದ್ದು.
H V ಸಾವಿತ್ರಮ್ಮನವರು ಅಲ್ಲನೇ ಆ ಪ್ರಶಸ್ತಿಯನ್ನು ನನ್ನ ಹೆಸರಿನಲ್ಲಿ ಯಾರಿಗಾರು ಕೊಡಿ ಅಂತ ಆ ಒಂದು ದುಡ್ಡನ್ನು ಕೊಟ್ಬಿಟ್ರು. ಅದರ ನಂತರ ಅವ್ರ ಮನೆಯವರು ತುಂಬ ಹಣವನ್ನು ಅದಕ್ಕೆ ಸೇರಿಸ್ಬಿಟ್ಟು ಒಳ್ಳೆಯ ಒಂದು ಮೊತ್ತ ಇರಬೇಕು, ಲೇಖಕಿಯರಿಗೆ ಸಂದಬೇಕು ಅಂಥೇಳಿ ಅವರು ಎಲ್ಲ ಕೊಟ್ಟಿದ್ದಾರೆ. ಹಾಗಾಗಿ ಇವತ್ತು ಸಾವಿತ್ರಮ್ಮ ಪ್ರಶಸ್ತಿಯು ಸಹ ಇವತ್ತು ಒಂದು ಒಳ್ಳೆಯ ರೀತಿಯಲ್ಲಿ ನಡ್ಕೊಂಡು ಬಂದಿದೆ. ಮತ್ತು ಇನ್ನೊಂದು ಈ ವಿಷಯದಲ್ಲಿ ಸಂತೋಷ ಆಗುವಂಥದ್ದು ಅಂತಂದರೆ, ಅವರಿಬ್ಬರ ಜೊತೆಗೆ ನಾವು ಒಡನಾಡಿದ್ವಿ ಅಂತ ಅನ್ನುವಂಥದ್ದೊಂದು. Anupama ಅವರಾಯಿತು, H V Savitramma ಅವರಾಯಿತು, ಅವ್ರ ಜೊತೆಗೆ ನಾವು ಕಾಲವನ್ನು ಕಳೆದಿದ್ದೇವೆ, ಅವ್ರ ಜೊತೆ ಮಾತಾಡಿದ್ದೇವೆ, ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದ್ದೇವೆ. ಅದೊಂದು ಸಂತೋಷ ನಮಗಿದೆ. ಇದೊಂದನ್ನು ಸಂದರ್ಭದಲ್ಲಿ ನಾವು ಮತ್ತೆ ಮತ್ತೆ ಅವರನ್ನು ನೆನಪು ಮಾಡ್ಕೊಳ್ತೀವಿ, ಇದು ಕೂಡ ಒಂದು ಸಂತೋಷದ ವಿಷಯ. ಆಗಾಗ್ಗೆ ಇಂಥ ಹಿರಿಯರನ್ನು ನಾವು ನೆನಪು ಮಾಡ್ಕೊಳ್ತಾ ಇರಬೇಕಾಗತ್ತೆ, ಅದನ್ನು ಮರಿಬಾರ್ದು. ಅದರಲ್ಲಿ Anupama ನಿರಂಜನ ಅವರು ನಮಗಿಂತ ಆವಾಗ ತುಂಬ ಹಿರಿಯರಿದ್ದರು, ನಾವು ಆಗ ತಾನೇ ಕಾಲಿಡ್ತಾ ಇದ್ವಿ. ನಾವೊಂದು ಅವಾಗ ಈ ಲೇಖಕಿಯರ ಸಂಘಕ್ಕಿಂತ ಮುಂಚೆ ಒಂದು ಲೇಖಕಿಯರ ಕೂಟವನ್ನು ಮಾಡ್ಕೊಂಡಿದ್ವಿ. ಒಂದೊಂದು ತಿಂಗಳು ಒಬ್ಬೊಬ್ಬರು ಮನೆ ಒಳಗೆ ಸೇರ್ತಾ ಇದ್ವಿ, ಸಾಹಿತ್ಯದ ವಿಷಯ ಒಂದು ಚರ್ಚೆ ಮಾಡ್ತಾ ಇದ್ವಿ. ಸಾಹಿತ್ಯದ ಜೊತೆಗೆ ತಿಂಡಿನೂ ಸಾಕಷ್ಟು ಇರ್ತಾ ಇತ್ತು, ಅದು ಲೇಖಕಿಯರಾದ್ರಿಂದ ಅದು ಮನೆಗಳಲ್ಲಿ ನಡೀತಾ ಇತ್ತು, ಅದು ಇರ್ತಾ ಇತ್ತು. ಆಗ Anupama ಅವರು ಕೂಡ, Anupama ನಮ್ಮ ಜೊತೆಗಿರ್ತಿದ್ರು, ಟಿ ಸುನಂದಮ್ಮ ಅವರು ನಮ್ಮ ಜೊತೆಗಿದ್ದರು. ಇಂತಹ ಹಿರಿಯ ಲೇಖಕಿಯರೆಲ್ಲ ಅವಾಗ ನಮ್ಮ ಜೊತೆಗೆ. ನಾವು ಎಷ್ಟು ಕಿರಿಯರಿದ್ರಿ ಅವಾಗ, ಆಗ ತಾನೇ ಕಾಲಿಡ್ತಾ ಇದ್ವಿ ಸಾಹಿತ್ಯ ಕ್ಷೇತ್ರಕ್ಕೆ. ಇವರೆಲ್ಲ ಎಸ್ಟಾಬ್ಲಿಷ್ಡ್ ಲೇಖಕಿಯರಿದ್ದರು. ಆದರೂ ಸಹ ಅವ್ರು ನಮ್ಮ ಜೊತೆಗೆ ಅಷ್ಟೇ ಸರಳವಾಗಿ ಸರಿಸಮಾನರು ಅನ್ನೋ ರೀತಿಯಲ್ಲಿ ನಡ್ಕೊಳ್ತಾ ಇದ್ದರು. ಆ ರೀತಿಯಲ್ಲಿ Anupama ಅವರನ್ನು ನಾವು ತುಂಬ ನೆನೆಸ್ಕೋಬೇಕಾಗತ್ತೆ. ಅವರು ಯಾವುದೇ ರೀತಿ ಎಸ್ಟಾಬ್ಲಿಷ್ಡ್ ಲೇಖಕಿ ಆಗಿದ್ದರೂ ಸಹ ಅವರು ಆ ಕಾಲದಲ್ಲೂ ಆ ಕಾಲದಲ್ಲಿ ನಮ್ಮಂಥವರ ಜೊತೆಗೂ ಸಹ ತುಂಬ ಸರಳವಾಗಿ ಆತ್ಮೀಯವಾಗಿ ನಡ್ಕೊಂಡಿದ್ದಂಥವ್ರು. ಹಾಗಾಗಿ ಇವತ್ತಿಗೂ ಅವರು ತುಂಬ ಜನ ಅವರು ವೈದ್ಯರಾಗಿಯೂ ಪ್ರಸಿದ್ಧರಾಗಿದ್ದರು, ಸಾಹಿತಿಯಾಗಿಯೂ ಪ್ರಸಿದ್ಧರಾಗಿದ್ದರು. ಆಗಲೇ ಅವರು ಪುಷ್ಪ ಅವ್ರು ಹೇಳಿದ ಹಾಗೆ ಆರಂಭದಲ್ಲಿ ಜನಪ್ರಿಯ ಕೃತಿಗಳನ್ನ ರಚಿಸಿದರು. ಆದರೆ ಆಮೇಲೆ ಮಾಧವಿಯಂತಹ ಸ್ತ್ರೀ ಸಂವೇದನೆ ಇರುವಂತಹ ಕೃತಿಗಳನ್ನು ಕೂಡ ರಚಿಸಿದರು. ಎಚ್ ವಿ ಸಾವಿತ್ರಮ್ಮನವ್ರ ವಿಷಯಕ್ಕೆ ಬರೋದಿತ್ತು ಅಂತಂದರೆ ತುಂಬ ಹಿರಿಯ ಲೇಖಕಿಯವರು. ಬಹುಶಃ ನಾನು ಮಿಡ್ಲ್ ಸ್ಕೂಲಲ್ಲಿದ್ದಾಗ ಅವರ ಅನುವಾದಿತ ಕೃತಿಯನ್ನು ಓದಿದ್ದೆ. ಮನೆ ಜಗತ್ತು, ಗೋರ, ಮತ್ತು ನೌಕಾಘಾತ, ಈ ಕೃತಿಗಳನ್ನು ಟ್ಯಾಗೋರನ್ನು ನಮಗೆ ಪರಿಚಯ ಮಾಡಿಸಿದ್ದೇ ಸಾವಿತ್ರಮ್ಮ ಅವರು. ಇಲ್ಲದೆ ಹೋಗಿದ್ದರೆ ಬಹುಶಃ ನಮಗೆ ಟ್ಯಾಗೋರವ್ರನ್ನ ಓದುವಂತಹ ಒಂದು ಅನುಕೂಲ ಇರ್ತಿರ್ಲಿಲ್ಲ. ಆದರೆ ಆ ಕಾಲದಲ್ಲಿ ತೀರ್ಥಹಳ್ಳಿ ಅಂತ ಊರಿನಲ್ಲಿ ನಾನು ಆ ಪುಸ್ತಕಗಳನ್ನು ಓದಿದ್ದೆ ಆಗ. ಹಾಗಾಗಿ ಆ ರೀತಿ ಕೃತಿಗಳನ್ನು ಸಾವಿತ್ರಮ್ಮ ಅವರು ತಮ್ಮ ಅನುವಾದಿತ ಕೃತಿಗಳ ಮೂಲಕ ಟ್ಯಾಗೋರನ್ನ ಪರಿಚಯಿಸಿದರು ನಮಗೆಲ್ಲ. ಹಾಗೆ ಆ್ಯಂಟನ್ ಚೆಕೋವರನ್ನ ಪರಿಚಯ ಮಾಡಿಸಿದ್ರು. ಹೀಗೆ ಅನುವಾದದ ಕ್ಷೇತ್ರದಲ್ಲಿ ಆ ಕಾಲದಲ್ಲೂ ತುಂಬ ಕೆಲಸ ಮಾಡಿದರು. ಆಮೇಲೆ Anupama ಅವ್ರ ರೀತಿಯಲ್ಲೇ ಅವರು ಸಹ ಸೀತಾರಾಮ ರಾವಣ ಬರೆದ್ರು, ಮತ್ತು ವಿಮುಕ್ತೆಯನ್ನು ಬರೆದ್ರು. ಸ್ತ್ರೀ ಸಂವೇದನೆ ದೃಷ್ಟಿಯಿಂದ ಕೃತಿಗಳನ್ನು ಅವರು ಹೇಗೆ ಬದಲಾವಣೆಗೊಂಡ್ರು ಅಂತ ಅನ್ನೋವಂಥದ್ದು ಕೂಡ ಬರುತ್ತೆ ಇದರೊಳಗೆ. ಈ ರೀತಿ ಉತ್ತಮ ಕೃತಿಗಳನ್ನು ಕೂಡ ಅವರು ಕೊಟ್ಟರು. ಮತ್ತು ಒಂದು ಮುಖ್ಯವಾದ ವಿಷಯ ಹೇಳಬೇಕಂದ್ರೆ, H V Savitramma ಅವರು ಬೆಂಗಳೂರಿನಲ್ಲಿ ನಮ್ಮ ಮಧ್ಯಾಹ್ನ ಇದ್ದರು. ಅವರು ಮಲ್ಲೇಶ್ವರದ ಮನೆಯಲ್ಲಿ ಹದಿನೈದನೇ ಕ್ರಾಸ್ನಲ್ಲಿ ಇದ್ದರು. ಮೂಲೆಯ ಮನೆ ಒಳಗೆ, ಹಳೆ ಮನೆ ಇತ್ತವಾಗ, ಈಗ ಹೊಸದಾಗಿದೆ. ಮೂಲೆಯಲ್ಲಿ ಹಳೆ ಮನೆಯಲ್ಲಿ ಇದ್ದರು. ಆದರೆ ಅವರು ಬೆಂಗಳೂರಿನಲ್ಲೇ ಇದ್ದಾರೆ, ಮಲ್ಲೇಶ್ವರದಲ್ಲಿದ್ದಾರೆ ಅಂತ ಗೊತ್ತೇ ಇರಲಿಲ್ಲ. ಆಮೇಲೆ ನಾವು ಗಾಯತ್ರಿಯವರಾಯಿತು, ನೇಮಿಚಂದ್ರ ಅವರು, ಸುಮಿತ್ರಾಬಾಯಿ ಅವರು ಎಲ್ಲ ನಾವು ಒಂದು ಸಂಘದ ಸ ಇದಿದ್ದಾಗ, ಆಫೀಸ್ ಬೇರರ್ಸ್ ಇದ್ದಾಗ ಹಳೆಯ ಲೇಖಕಿಯರನ್ನೆಲ್ಲ ನಾವು ಏನಾದರೂ ಹೊರತರಬೇಕು ಅವ್ರದ್ದನ್ನೆಲ್ಲ. ಈಗ ಅವ್ರು ಹೇಳಿದ ಹಾಗೆ ಸಾಹಿತ್ಯ ಚರಿತ್ರೆ, ಮಹಿಳಾ ಸಾಹಿತ್ಯ ಚರಿತ್ರೆಯನ್ನು ತರಬೇಕು ಅನ್ನೋದು ನಮ್ಮ ತಲೆ ಒಳಗೆ ಆವಾಗಲೇ ಇತ್ತು. ಕಷ್ಟದ ಕೆಲಸ ಅಂತ ಗೊತ್ತಿತ್ತು. ಆದರೆ ವಿಜಯ ಸುಬ್ ಸಾರಿ ವಿಜಯ ದಬ್ಬೆಯವ್ರ ಜೊತೆಗೂ ಇದ್ರ ಬಗ್ಗೆ ಮಾತಾಡ್ತಿದ್ವಿ ನಾವು, ಶುರು ಮಾಡೋಣ ಅದನ್ನು ಏನಾದರೂ ಮಾಡೋಣ ಅಂತ. ಆದರೆ ಅವರು ಸಲಹೆ ಕೊಟ್ಟಿದ್ದೇನು ಅಂದರೆ, ಮೊದಲು ಹಿಂದಿನ ಲೇಖಕಿಯರ ಕೃತಿಗಳನ್ನೆಲ್ಲ ಸಂಪಾದನೆ ಮಾಡೋಣ, ಅದು ಸಿಗೋದಿಲ್ಲ, ಅದೆಲ್ಲ ಸಿಕ್ಕ ಮೇಲೆ ಅದನ್ನು ಪುಸ್ತಕವಾಗಿ ತಂದು ಆಮೇಲೆ ಲೇಖಕಿಯರ ಸಾಹಿತ್ಯ ಚರಿತ್ರೆ ಆಮೇಲೆ ಬರೆಯೋದಕ್ಕೆ ಸುಲಭ ಆಗುತ್ತೆ. ಮೊದಲು ಕಳೆದು ಹೋಗ್ತಾ ಇರುವಂಥದ್ದನ್ನೆಲ್ಲ ಒಂದು ಸಂಗ್ರಹ ಮಾಡೋಣ ಅಂದ್ಕೊಂಡು ಆ ಕಾಲಕ್ಕೆ ನಾವು ಕಲ್ಯಾಣಮ್ಮ ಆಯಿತು, ಬೆಳಗೆರೆ ಜಾನಕಮ್ಮ ಆಯಿತು, ಶ್ಯಾಮಲಾ ಬೆಳಗಾಂಕರ್ ಆಯಿತು, ಇಂತಹ ಕೃತಿಗಳನ್ನೆಲ್ಲ ಆವಾಗ ನಾವು ನಾನು ಸಂಘದ ಅಧ್ಯಕ್ಷಳಾಗಿದ್ದಾಗ ತಗೊಂಡು ಬಂದ್ವಿ. ಅವ್ರದ್ದೆಲ್ಲ ಕಳೆದು ಹೋಗ್ತಾ ಇದ್ದ ಕೃತಿಗಳನ್ನ ಒಟ್ಟು ಸೇರಿಸಿ ತಗೊಂಡು ಬಂದ್ವಿ. ಹಾಗಾಗಿ ಈಗ ಮುಂದೆ Lekhakiyara Sangha ಅದ್ರ ಬಗ್ಗೆ ಯೋಚನೆ ಮಾಡಿ ಇನ್ನೊಂದಿಷ್ಟು ಹಳೆಯ ಲೇಖಕಿಯರದ್ದು ಯಾರ್ಯಾರ್ದು ಸಂಗ್ರಹ ಮಾಡೋಕ್ಕೆ ಸಾಧ್ಯವೋ ಮಾಡಿ ಒಂದು ಸ್ವಲ್ಪ ಲೇಖಕಿಯರ ಮಹಿಳಾ ಸಾಹಿತ್ಯ ಚರಿತ್ರೆಯನ್ನು ಒಂದು ಸ್ವಲ್ಪ ನಾವು ಮಾಡಬೇಕು ಅದನ್ನು ಅಂಥೇಳಿ ನಾನು ಕನ್ನಡ ಸಾಹಿತ್ಯ ಪರಿಷತ್ತಿಗೂ ಅದ್ರ ಬಗ್ಗೆ ಹೇಳಿದ್ದೆ, ಇಲ್ಲ ನೀವಾದರೂ ಆ ಕೆಲಸ ಮಾಡಿ ಅಂತ. ಅದ್ರ ಬಗ್ಗೆನೂ ಸ್ವಲ್ಪ ಈಗ ಯೋಚನೆ ಮಾಡಬೇಕು ಅಂತ ಅನಿಸತ್ತೆ ಅದೊಂದು. ಹಾಗಾಗಿ ಇವರಿಬ್ಬರ ಮತ್ತು ಇನ್ನೊಂದು ಈ ಸಂದರ್ಭದಲ್ಲಿ ನಾನು ಹೇಳೋದು ಅಂತಂದರೆ, ಈ ಅನುವಾದಿತ ಕೃತಿಗಳದ್ದು ಶಾಂತಕುಮಾರಿಯವರು ಮಾಡಿದ್ದಾರೆ, ಮತ್ತು ಸಾವಿತ್ರಮ್ಮ ಅವರು ಮಾಡ್ಕೊಂಡು ಬಂದಿದ್ದಾರೆ. ಇದು ಸಾವಿತ್ರಮ್ಮ ಅವ್ರದ್ದು ಬಗ್ಗೆ ಹೇಳೋದಿತ್ತು ಅಂದರೆ, ಈಗ ಆ ಪುಸ್ತಕಗಳು ಸಿಗ್ತಾ ಇಲ್ಲ, ಅದು ಮತ್ತೆ ರೀಪ್ರಿಂಟ್ ಆಗಿಲ್ಲ ಅಂತ ಕಾಣಿಸುತ್ತೆ. ನಾವು ತುಂಬ ಸ ಪ್ರಯತ್ನ ಮಾಡಿದ್ವಿ ಅದನ್ನು ರೀಪ್ರಿಂಟ್ ಮಾಡೋದಕ್ಕೆ. ನಮಗೆ ಡಾಕ್ಟರ್ ವಿಜಯ ಅವರೂ ಆ ಬಗ್ಗೆ ಸ್ವಲ್ಪ ಅವರು ಸಹಾಯ ಮಾಡ್ತಿದ್ರು. ಆದರೆ ಅದು ಅವರ ಪಬ್ಲಿಷರಿಂದಾಗಿ ಅದರದ್ದು ಸ್ವಲ್ಪ ಕಷ್ಟ ಆಗ್ತಾ ಇದೆ. ಅವರು ಮಾಡ್ತಾ ಇಲ್ಲ, ಬೇರೆಯವ್ರಿಗೂ ಮಾಡೋಕ್ಕೆ ಕೊಡ್ತಿಲ್ಲ. ಆದರೆ ಇವತ್ತು ನಮ್ಮ ಕನ್ನಡದ ಓದುಗರಿಗೆ ಸಾವಿತ್ರಮ್ಮ ಅವರ, ಟ್ಯಾಗೂರವರ ಪರಿಚಯ ಆಗಬೇಕಂತಾದರೆ ಸಾವಿತ್ರಮ್ಮ ಅವ್ರ ಕೃತಿಗಳು ಕನ್ನಡಕ್ಕೆ ಬರಲೇಬೇಕದು. ಇವತ್ತು ಅವ್ರದ್ದು ಕೃತಿಗಳು ಸಿಗ್ತಾ ಇಲ್ಲ, ಅದು ಮರು ಮುದ್ರಣ ಆಗೋ ಅವಶ್ಯಕತೆ ಬಹಳ ಇದೆ, ಅದು ಬರಬೇಕು. ಅದ್ರದ್ದು ಏನಾದರೂ ಆ ದಿಕ್ಕಿನಲ್ಲೂ ಕೂಡ ಮತ್ತೊಮ್ಮೆ Lekhakiyara Sangha ಪ್ರಯತ್ನ ಮಾಡಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಮತ್ತು ಇನ್ನೊಂದು ಇದೇ ಸಂದರ್ಭದಲ್ಲಿ ಹೇಳ್ತಿರೋದು ಅಂತಂದರೆ, ಈ ಅದೇ ಅನುವಾದದ ಬಗ್ಗೆ ನಮ್ಮ ಲೇಖಕಿಯರು ಸ್ವತಂತ್ರ ಕೃತಿಗಳನ್ನು ರಚಿಸೋದ್ರ ಜೊತೆಗೆ ಸ್ವಲ್ಪ ಅನುವಾದಿತ ಕೃತಿಗಳನ್ನು ತರಬೇಕು ಹೆಚ್ಚು ಹೆಚ್ಚಾಗಿ ಅಂತ ಹೇಳ್ತೀನಿ. ಯಾಕೆಂದರೆ ನಮ್ಮ ಭಾರತದ ಅನೇಕ ಭಾಷೆಗಳಲ್ಲಿ ತುಂಬ ಒಳ್ಳೊಳ್ಳೆಯ ಕೃತಿಗಳು ಬರ್ತಾ ಇದೆ. ಅಂತಹದ್ದು ನಮ್ಮ ಭಾರತೀಯ ಬೇರೆ ಭಾಷೆಗಳಲ್ಲಿರೋ ಕೃತಿಗಳು ನಮ್ಮ ಕನ್ನಡಕ್ಕೆ ಬರಬೇಕು. ಅದ್ರ ಜೊತೆಗೆ ವಿದೇಶಿ ಭಾಷೆಗಳದ್ದು ಕೃತಿಗಳು ಏನಿದೆಯೋ ಅದು ಬರಬೇಕು. ಸಾಕಷ್ಟು ಈಗ ಬರ್ತಾ ಇದೆ ವಿದೇಶಿ ಭಾಷೆಗಳದ್ದು ಅದ್ರದ್ದೆಲ್ಲ ಸಾಕಷ್ಟು ನಮ್ಮ ಕನ್ನಡಕ್ಕೆ ಇವತ್ತು ಬರ್ತಾ ಇದೆ, ಬೇರೆ ಬೇರೆ ಲೇಖಕರು ಮಾಡ್ತಾ ಇದ್ದಾರೆ. ಅದು ಬರುವಂಥದ್ದು ತುಂಬ ಅವಶ್ಯಕ. ನಾವು ಓದಬೇಕು, ಹೆಚ್ಚೆಚ್ಚು ಓದಿದಷ್ಟು ನಮಗೆ ನಮ್ಮ ಕೃತಿ ರಚನೆಗೂ ಸಹ ಅದು ಸಹಾಯ ಆಗತ್ತೆ. ಹೇಗೆ ಬರೀಬೋದು, ಎಂಥ ವಸ್ತುಗಳನ್ನ ತಗೊಳ್ಬೋದು. ಇಲ್ಲದಾದ್ರೆ ಕೆಲವು ಸತಿ ವಸ್ತುಗಳು ಬಹಳ ಹಳೇದಾಗಿ ಹೋಗುತ್ತವೆ, ಮತ್ತು ಅದನ್ನದನ್ನೇ ಅದೇ ಅದೇ ವಸ್ತುಗಳ ಮೇಲೆ ಬರೀತಿರೋದಾಗತ್ತೆ. ಹಾಗಾಗಿ ನಾವು ಬೇರೆ ಲೇಖಕರು ಯಾವ ರೀತಿ ಬರೀತಿದ್ದಾರೆ ಅಂತ ನೋಡಿದಾಗ, ಎಂತೆಂತಹ ವಸ್ತುಗಳನ್ನು ಇವತ್ತು ಇಂಗ್ಲೀಷ್ನಲ್ಲಿ ಬರ್ತಾ ಇರೋದು ನೋಡಿದಾಗ ಎಂತೆಂತಹ ವಸ್ತುಗಳನ್ನ ತೆಗೆದುಕೊಂಡು ಬರೀತಾ ಇದ್ದಾರೆ, ಅದು ಸ್ವಲ್ಪ ನಮಗೂ ಕೂಡ ಅದರದ್ದೆಲ್ಲ ಪರಿಚಯ ಆಗಿ ಹೊಸ ವಸ್ತುಗಳನ್ನ ತಗೊಂಡು ಹೊಸ ದೃಷ್ಟಿಕೋನದಿಂದ ಬರೆಯುವಂಥದ್ದು ಕೂಡ ಆರಂಭ ಆಗಬೇಕು. ಹಾಗಾಗಿ ಹೆಚ್ಚಿನ ಅನುವಾದಿತ ಕೃತಿಗಳು ಬರಬೇಕು ಕನ್ನಡಕ್ಕೆ. ನಮ್ಮ ಲೇಖಕರು ಆ ಕಡೆಗೂ ಕೂಡ ಹೆಚ್ಚು ಗಮನ ಕೊಡಬೇಕು ಅಂತ ಹೇಳ್ತೀನಿ. ಅದೊಂದು. ಇನ್ನೊಂದು ಈ ಒಂದು ಬೇಸರದ ವಿಷಯ ಅಂದರೆ, ಇದು ಪ್ರತಿ ವರ್ಷ ಆಗಬೇಕಾದಂಥದ್ದು, ಆದರೆ ಒಟ್ಟು ಒಟ್ಟಿಗೆ ಆಗಿದೆ. Anupama ಪ್ರಶಸ್ತಿ ಐದು ವರ್ಷದ್ದಾಗಿದೆ, ಸಾವಿತ್ರಮ್ಮ ಪ್ರಶಸ್ತಿ ನಾಲ್ಕು ವರ್ಷದೊಟ್ಟಿಗೆ ಆಗಿದೆ. ಇದಕ್ಕೆ ನಾನು ಲೇಖಕಿಯರ ಸಂಘವನ್ನು ದೂಷಿಸ್ತಾ ಇಲ್ಲ, ನನಗೆ ಗೊತ್ತಿದೆ ಕಾರಣ ಏನು ಅನ್ನೋದು. ಇದು ಆರ್ಥಿಕ ಪರಿಸ್ಥಿತಿನೂ ಇದರ ಜೊತೆಗೆ ತಳಕು ಹಾಕ್ಕೊಂಡಿದೆ, ಗೊತ್ತಿದೆ. ಇಲ್ಲಿ ನಾನು ಒಂದೇ ಸರ್ಕಾರದ ಬಗ್ಗೆ ಹೇಳ್ತೇನೆ. ಸರ್ಕಾರ ತಾನೇ ಸಂಸ್ಕೃತಿಯ ರಕ್ಷಣೆ, ಸಾಹಿತ್ಯದ ರಕ್ಷಕ ಅಂತ ಮಾಡ್ಕೊಂಡು ಹೋದರೆ ಅರ್ಥ ಇಲ್ಲ. ನಮ್ಮ ಲೇಖಕಿಯರ ಸಂಘದಂತಹ ಹಳೆಯ ಸಂಸ್ಥೆಗಳು ಇವತ್ತು ಬೇಕಾದಷ್ಟು ಕೆಲಸ, ಒಳ್ಳೆ ಕೆಲಸ ಮಾಡ್ತಾ ಇದೆ, ಆದರೆ ಎಲ್ಲರಿಗೂ ಆರ್ಥಿಕ ಮುಗ್ಗಟ್ಟಿದೆ. ಹಾಗಾಗಿ ಸರ್ಕಾರ ತಾನೇ ಸಂಸ್ಕೃತಿ ಸಾಹಿತ್ಯದ ಪೋಷಕರು ಅಂತ ಹೋಗೋದು ಬಿಟ್ಟು ಇಂತಹ ಸಂಸ್ಥೆಗಳ ಮೂಲಕವೇ ಅವರು ಅದನ್ನು ಪೋಷಣೆ ಮಾಡಬೇಕು. ಹಾಗಾಗಿ ಸರ್ಕಾರ ಸ್ವಲ್ಪ ಈ ಸತಿ ಅಂತೂ ತುಂಬ ಆರ್ಥಿಕ ಹಿಂದೆನೂ ಅಷ್ಟೇ ತುಂಬ ಅನುದಾನ ಕಡಿಮೆ ಆಗೋಗಿದೆ. ಎಲ್ಲರದ್ದು ಇದೊಂದು ದೂರು ಇದ್ದೇ ಇದೆ, ಅನುದಾನ ಸಿಗ್ತಾ ಇಲ್ಲ ಸರಿಯಾಗಿ. ಆದ್ದರಿಂದ ಈ ಮೂಲಕ ನಾನು ಸರ್ಕಾರವನ್ನು ಮತ್ತೆ ಎಲ್ಲರ ಪರವಾಗಿ ಹೇಳ್ತಾ ಇದ್ದೀನಿ, ದಯವಿಟ್ಟು ನೀವು ಇಂತಹ ಸಂಸ್ಥೆಗಳನ್ನು ಗುರುತಿಸಿ, ಒಳ್ಳೆ ಕೆಲಸ ಮಾಡ್ತಾ ಇರೋ ಸಂಸ್ಥೆಗಳು, ಅದ್ರ ಮೂಲಕ ಒಂದು ಸ್ವಲ್ಪ ಸಾಹಿತ್ಯ, ನಿಮ್ಮ ಅನುದಾನದ ಮೂಲಕ ಸಾಹಿತ್ಯದ ಸಂಸ್ಕೃತಿಯ ಪೋಷಣೆ ಮಾಡಿ ಅಂತ ಈ ಈ ಈ ಒಂದು ವೇದಿಕೆಯಿಂದ ನಾನು ಕೇಳ್ಕೊಳ್ತಾ ಇದ್ದೀನಿ. ಎಲ್ಲರಿಗೂ ವಂದನೆಗಳು. ಈ ಸಂದರ್ಭದಲ್ಲಿ ಮತ್ತೊಮ್ಮೆ ಎಲ್ಲರಿಗೂ ಅಭಿನಂದನೆ ಹೇಳಿ, ಈ ಸಂದರ್ಭದಲ್ಲಿ ನನ್ನನ್ನು ಇಲ್ಲಿ ಬರಮಾಡಿಕೊಂಡಿದ್ದಕ್ಕೆ ಲೇಖಕಿಯರ ಸಂಘಕ್ಕೆ ವಂದನೆಗಳನ್ನು ತಿಳಿಸ್ತೀನಿ. ನಮಸ್ಕಾರ.